ತಂದೆ ತಾಯಿಗಳು ತಮ್ಮ ಜೀವನ ಪೂರ್ತಿ, ಬದುಕು ಪೂರ್ತಿ, ಮನಸ್ಸು ಪೂರ್ತಿ ಮಕ್ಕಳು ಮುಂದೆ ಬರಬೇಕು ಅನ್ನೋ ಒಂದೇ ಕಾರಣಕ್ಕೆ ತಮ್ಮ ಇಡೀ ಜೀವವನ್ನು ತೆಗೆದಿರ್ತಾರೆ, ಕನಸು ಕಂಡಿರ್ತಾರೆ, ಮನಸ್ಸಿನಲ್ಲಿ ಆಸೆಗಳನ್ನು ಇಟ್ಟುಕೊಂಡಿರ್ತಾರೆ. ಅವರ ದುಡಿಯುವ ಶಕ್ತಿ ಮುಗಿದು ಹೋದ ತಕ್ಷಣ ಮಕ್ಕಳು ಅವರನ್ನ ಮನೆಯಿಂದ ಆಚೆ ಕಳಿಸ್ಬಿಟ್ರೆ ಅಥವಾ ಕ್ರೂರವಾದ ವಾತಾವರಣ ಬರುವಂಥ ವೃದ್ಧಾಶ್ರಮಗಳಿಗೆ ಸೇರಿಸ್ಬಿಟ್ರೆ, ಎಲ್ಲ ಮಕ್ಕಳು ಹೀಗೆ ತಂದೆ ತಾಯಿನ ವೃದ್ಧಾಶ್ರಮಕ್ಕೆ ಕಳಿಸ್ಬಿಡ್ತಾರೆ ಅಂತ ನಾನು ಹೇಳೋದಿಲ್ಲ. ಇವರ 100ರಲ್ಲಿ 90 ಜನ ಮಕ್ಕಳು ವೃದ್ಧಾಶ್ರಮಕ್ಕೆ ಕಳಿಸೋದಿಲ್ಲ, ತಂದೆ ತಾಯಿನ ನೋಡ್ಕೊಳ್ತಾರೆ. 100ಕ್ಕೆ 10ರಷ್ಟು ಜನ ಮಾತ್ರ ಹೀಗೆ ವೃದ್ಧಾಶ್ರಮಕ್ಕೆ ಅಲ್ಲಿ ಇಲ್ಲಿ ತಳ್ಳಿಬಿಡ್ತಾರೆ. ಮುಂಚೆ ಹಿಂದಿನ ಕಾಲದಲ್ಲಿ 100ಕ್ಕೆ 1% ಜನ ಮಾತ್ರ ತಂದೆ ತಾಯಿನ ವೃದ್ಧಾಶ್ರಮಕ್ಕೆ ಕಳಿಸ್ತಾ ಇದ್ರು. ಈಗ 10% ಜನ ಕಳಿಸ್ತಾರೆ. ಇನ್ನು ಮಿಕ್ಕಿದ 90% ಜನ ಇವರ ಅವರು ಪ್ರೀತಿಯಿಂದ ತಂದೆ ತಾಯಿ ನೋಡ್ಕೊಳ್ಳಲ್ಲ, ಕರ್ತವ್ಯ ಅಂತ ನೋಡ್ಕೊಳ್ತಾರೆ, ಡ್ಯೂಟಿ ಅಂತ ನೋಡ್ಕೊಳ್ತಾರೆ. ಇದು ತಂದೆ ತಾಯಿಗಳ ಮನಸ್ಸನ್ನು ನೋಯಿಸುತ್ತೆ. ಸಮಾಜ ದಿನೇ ದಿನೇ ಕ್ರೌರ್ಯವನ್ನು ಪಡ್ಕೊಳ್ತಾ ಇದೆ ಇವರ ಆನರ್. ಇಂಥ ಸಮಾಜದಲ್ಲಿ ವೃದ್ಧರಾದ ತಂದೆ ತಾಯಿಗಳಿಗೆ ಹೆಚ್ಚಿನ ಸಾಂತ್ವನ ಬೇಕು. ವೃದ್ಧಾಶ್ರಮಕ್ಕೆ ತಳ್ಳಿಬಿಡುವಂಥ ಮಕ್ಕಳ ಕ್ರೂರ ಮನಸ್ಸಲ್ಲ ಇವರ ಆನರ್. ಇದು ಮಕ್ಕಳ ತಪ್ಪಲ್ಲ, ಪ್ರಕೃತಿಯ ನಿಯಮನೇ ಹಾಗೆ. ಚಿಗುರಿನ ಬಗ್ಗೆ ಸಂಭ್ರಮ ಇರುತ್ತೆ, ಉದುರುವ ಎಲೆಗಳ ಬಗ್ಗೆ ತಾತ್ಸಾರ ಇರುತ್ತೆ. ಬೆಳೆಯೋ ಪೈರಿಗೆ ಆರೈಕೆ ಅವಶ್ಯಕತೆ ಇದೆ ಇವರ ಆನರ್. ಹಾಗಂತ ಬೆಳೆದು ಮುಗಿದ ಮರನ ಕಡಿದು ಹಾಕ್ಬಿಡ್ಬೇಕು ಅಂತ ಇಲ್ಲ ಅಲ್ವಾ? ಪ್ರತಿಯೊಂದು ಜೀವಿಯು ಪ್ರತಿಯೊಂದು ಜೀವವೂ ಸಾಯುತ್ತೆ ಇವರ ಆನರ್. ವರ್ತಮಾನ ಕಾಲ, ಭವಿಷ್ಯತ್ ಕಾಲ ಕೆಲವೇ ನಿಮಿಷಗಳಾಗೋದ್ರೊಳಗಾಗಿ ಭೂತಕಾಲ ಆಗಿಬಿಡುತ್ತೆ ಇವರ ಆನರ್. ಹಿಂದಿದ್ದುದು ಮುಗಿದು ಹೋಗುತ್ತೆ, ನಾಳೆ ಇದ್ದದ್ದು ಇಂದಾಗುತ್ತೆ, ನಿನ್ನೆ ಆಗುತ್ತೆ ಇವರ ಆನರ್. ನಮ್ಮ ಮನೆಯ ಪಕ್ಕ ಒಬ್ಬ ಮೇಷ್ಟಿದ್ರು, ಅವ್ರು ಹೇಳ್ತಾ ಇದ್ರು, ದಿನಮಪಿ ರಜನಿ ಸಾಯಂ ಪ್ರಾತಃ ಶಿಶಿರ ವಸಂತೌ ಪುನರಾಯಾತಃ ಕಾಲ ಕ್ರೀಡತೆ ಗಚ್ಚತ್ಯಾಯುಹು ತದಪಿನ ಮುಂಚತ್ಯಾಶಾ ವಾಯುಹು ಅಂತ. ದಿನವಾದ ಮೇಲೆ ಹಗಲಾದ ಮೇಲೆ ರಾತ್ರಿ ಆಗುತ್ತೆ, ರಾತ್ರಿ ಆದ ಮೇಲೆ ಹಗಲಾಗುತ್ತೆ, ಶಿಶಿರವಾದ ಮೇಲೆ ವಸಂತ ಋತು ಬರುತ್ತೆ, ದಿನಗಳು ಉರುಳು ಹೋಗುತ್ತೆ, ಕಾಲ ಕ್ರೀಡೆಯನ್ನಾಡುತ್ತಾ ತನ್ನ ಕಾಲವನ್ನು ಮುಗಿಸಿಬಿಡುತ್ತೆ, ಕಾಲನ ರಥ ನಿರ್ದಯವಾಗಿ ಹೊರಟು ಹೋಗುತ್ತೆ. ಆಗ ಒಂದು ಹೊಸ ಮನ್ವಂತರದಲ್ಲಿ ನಾವು ಭರವಸೆ ಇಟ್ಕೋಬೇಕಾಗುತ್ತೆ ಇವರ ಆನರ್. ಹೊಸ ಮನ್ವಂತರದ ಬಗ್ಗೆ ನಾವು ಭರವಸೆ ಇಟ್ಕೊಳ್ಳದೇ ಇದ್ರೆ ಇಡೀ ವಾತಾವರಣ ಕ್ರೂರವಾಗಿ ಬಿಡುತ್ತೆ. ಬೆಳೆದು ಮುಗಿದು ಹೋದ ಮರನ ಕಡಿದು ಹಾಕಬಾರ್ದು, ಅದು ತಾನಾಗೆ ಬೀಳೋದಕ್ಕೆ ಕಾಯಬೇಕು ಇವರ ಆನರ್. ತಂದೆ ತಾಯಿಗಳು ಮಕ್ಕಳನ್ನು ನೋಡ್ಕೊಳ್ಳುವಷ್ಟು ಪ್ರೀತಿಯಿಂದ ಮಕ್ಕಳು ತಂದೆ ತಾಯಿಗಳನ್ನು ನೋಡ್ಕೊಳ್ಳೋಕೆ ಆಗೋದಿಲ್ಲ ಇವರ ಆನರ್. ಇದು ಮಕ್ಕಳ ತಪ್ಪಲ್ಲ, ಪ್ರಕೃತಿ ಸಹಜವಾದ ಧರ್ಮ. ಚೈತ್ರದಲ್ಲಿ ಚಿಗುರಿನ ಬಗ್ಗೆ ಸಂಭ್ರಮ ಇರೋಗೆ ಮಾಗಿಯಲ್ಲಿ ಉದುರಿದ ಎಲೆಗಳ ಬಗ್ಗೆ ಸಂಭ್ರಮ ಇರೋಕ್ಕಾಗಲ್ಲ ಇವರ ಆನರ್. ಚಿಗುರಿನ ಸಂಭ್ರಮವೇ ಬೇರೆ, ಉದುರಿದ ಎಲೆಗಳ ಬಗ್ಗೆ ಇರೋ ತಿರಸ್ಕಾರವೇ ಬೇರೆ ಇವರ ಆನರ್. ಹಾಗಾಗಿ ತಂದೆ ತಾಯಿಗಳ ಬಗ್ಗೆ ಪ್ರೀತಿ ಕಡಿಮೆ ಇರೋದು ಸಹಜ. ಹಾಗಂತ ತಂದೆ ತಾಯಿಗಳನ್ನ ಬೀದಿಗೆ ತಳ್ಳಿಬಿಡಬಾರ್ದು ಇವರ ಆನರ್. ಒಂದು ಗಾದೆ ಇದೆ, ಪಿತೃಶೋಕ ಕ್ಷಣಿಕ, ಪುತ್ರಶೋಕ ನಿರಂತರ ಅಂತ. ಜೊತೆಗೆ ಮಾತಾ ಪಿತೃ ಕರ್ತವ್ಯ ಎಲ್ಲಕ್ಕಿಂತ ಶ್ರೇಷ್ಠವಾದ ಕರ್ತವ್ಯ ಅಂತ ಉಪನಿಷತ್ತುಗಳು ಹೇಳುತ್ತೆ ಇವರ ಆನರ್.
ನಾಣ್ಯದ ಇನ್ನೊಂದು ಮುಖ ಕೂಡ ಇದೆ ಇವರ ಆನರ್. ಸೊಸೆ ಬಂದ ಮೇಲೆ ಮಗ ಹೀಗಾದ ಅನ್ನೋ ಮಾತನ್ನು ಕೇಳ್ತೀವಿ. ಆದರೆ ಅದು ಬರೀ ಸೊಸೆಯ ತಪ್ಪಲ್ಲ. ವಯಸ್ಸಾಗ್ತಾ ಇರೋರು ಇವತ್ತಿನ ಕಾಲದ ವೇಗವನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಕಾಲ ತನ್ನ ಬಣ್ಣವನ್ನು ಬದಲಾಯಿಸ್ತಾ ಹೋಗುತ್ತೆ ಇವರ ಆನರ್. ಕಾಲ ತನ್ನ ಕಾಮನ ಬಿಲ್ಲಿನ ಬಣ್ಣಗಳನ್ನು ಪ್ರತಿ ನಿಮಿಷದಲ್ಲೂ ಬದಲಾಯಿಸ್ತಾ ಹೋಗುತ್ತೆ. ಆ ಬದಲಾದ ಬಣ್ಣಗಳ ವಿವಿಧ ಬಗೆಗಳನ್ನ, ವಿವಿಧ ಶಾಖಗಳನ್ನ ಎಲ್ಲರೂ ಅರ್ಥ ಮಾಡ್ಕೋಬೇಕಾಗುತ್ತೆ. ಇಲ್ಲದೇ ಇದ್ದರೆ ಇಂಥ ದ್ವಂದ್ವಕ್ಕೆ ಬೀಳ್ತೇವೆ. ಇವತ್ತು ಬೆಳೆಯುತ್ತಾ ಇರುವ ಹುಡುಗರ ಮನಸ್ಸಿನ ಸ್ಥಿತಿ ಏನು, ಅವರ ಗತಿ ಏನು, ಯಾವುದನ್ನು ಆಸೆ ಪಡ್ತಾರೆ, ಇದನ್ನೆಲ್ಲ ತಂದೆ ತಾಯಿಗಳು ಯೋಚನೆ ಮಾಡಬೇಕಾಗುತ್ತೆ. ಸೊಸೆ ಬಂದ ಮೇಲೆ ತನ್ನ ಆಧಿಪತ್ಯದಿಂದ ಮಗ ಇನ್ನೊಂದು ಹೆಣ್ಣಿನ ಆಧಿಪತ್ಯಕ್ಕೆ ಹೊರಟೋಗ್ತಾನೆ ಅನ್ನೋದು ತಾಯಿಯ ದೊಡ್ಡ ಕೊರಗಾಗುತ್ತೆ. ಈ ಕೊರಗನ್ನು ನಿವಾರಿಸ್ಕೋಬೇಕಾಗುತ್ತೆ. ಫ್ರಾಯ್ಡ್ ಅನ್ನೋ ಸೈಕಾಲಜಿಸ್ಟ್ ಹೇಳ್ತಾನೆ ಇದನ್ನ, ತನ್ನ ಆಧಿಪತ್ಯದ ಆಸೆಯನ್ನು ತಾಯಿ ಬಿಟ್ಟ ದಿವಸ ಮನೆಯಲ್ಲಿ ಜಗಳಗಳು ಇರೋದಿಲ್ಲ ಅಂತ. ಆ ಮಾತನ್ನ ತಂದೆ ತಾಯಿಗಳು ಸೊಸೆಯರು ಎಲ್ಲ ಅರ್ಥಕೊಂಡ್ರೆ ಆವತ್ತು ಬದುಕು ಅರ್ಥಪೂರ್ಣವಾಗುತ್ತೆ ಇವರ ಆನರ್. ತಿಂಗಳಿಗೆ 6,500 ರೂಪಾಯಿ ಕಾರಿನ ಇನ್ಸ್ಟಾಲ್ಮೆಂಟ್ ಕಟ್ತಾರೆ. ಬೇರೆ ಬೇರೆ ಇನ್ಸ್ಟಾಲ್ಮೆಂಟ್ಗಳಂತ 3,500 ರೂಪಾಯಿ ಕಟ್ತಾರೆ. ಜೀವಮಾನದುದ್ದಕ್ಕೂ ತಮ್ಮ ಸಂತೋಷಕ್ಕೆ ದುಡಿದ ತಂದೆ ತಾಯಿಗಳಿಗೆ ತಿಂಗಳಿಗೆ 3,000 ರಿಂದ 4,000 ರೂಪಾಯಿ ಖರ್ಚು ಮಾಡೋದಕ್ಕಾಗೋದಿಲ್ವಾ ಇವರ ಆನರ್? ಇನ್ನೊಬ್ಬ ಮಗ ಆಲ್ಪ್ಸ್ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಮಗಳನ್ನ ಓದಿಸೋದಕ್ಕೋಸ್ಕರ ತಿಂಗಳಿಗೆ $2,000 ಖರ್ಚು ಮಾಡ್ತಾನೆ. ಅಂದ್ರೆ 1 ಲಕ್ಷ ರೂಪಾಯಿ. ತಂದೆ ತಾಯಿಗಳ ಮೇಲೆ 2,000 ರೂಪಾಯಿ ಖರ್ಚು ಮಾಡೋಕ್ಕಾಗೋದಿಲ್ಲ. ತಾಯಿನ ಅಮೇರಿಕಾದಲ್ಲಿ.